ಸರ್ಕಾರ ಬಹಳಷ್ಟು ಉಳಿಯೋದಿಲ್ಲ, ಪತನ ಆಗುತ್ತಾ, ಅಭಿವೃದ್ಧಿ ಮಾಡ್ತಾ ಇಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್.
ನೋಡ್ರಿ, ಅವರೇ ಯಾವ ಪಕ್ಷದಲ್ಲಿ ಇಲ್ಲ. ಸನ್ಮಾನ್ಯ ಈಶ್ವರಪ್ಪನವರು ಅವರ ಪಕ್ಷದಿಂದ ಇಷ್ಟು ವರ್ಷ ಸೇವಾ ಸಲ್ಲಿಸಿವಿ, ಅದನ್ನ ಮಾಡೀವಿ ಅಂತ ಹೇಳೋರನ್ನ ಹೊರಗಾಕಿ ಕುಂತದ ಪಕ್ಷ. ಇವ್ರ ಪಕ್ಷ ಯಾವುದು ಅಂತ ಈ ನಮ್ಮ ಪಕ್ಷದ ಬಗ್ಗೆ ಮಾತಾಡೋಕೆ ಇವ್ರಿಗೆ ಹಕ್ಕಿದೆ? ನಮ್ಮ ನಾಯ ನಮ್ಮ ಪಕ್ಷದ ನಿರ್ಣಯಗಳು ನಾವು ಆಂತರಿಕವಾಗಿ ನಮ್ಮ ವರಿಷ್ಠರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿದ್ದಾರೆ, ಸೋನಿಯಾ ಗಾಂಧಿ ಅವರು ಇದ್ದಾರೆ, ರಾಹುಲ್ ಗಾಂಧಿ ಅವರು ಇದ್ದಾರೆ, ನಿರ್ಧಾರ ಮಾಡ್ತಾರೆ. ಇವ್ರಿಗೆ ಯಾಕೆ ನಮ್ಮ ಪಕ್ಷದ ನಮ್ಮ ಮನೆತನ ಚಿಂತೆ? ಇವ್ರ ಮನ್ಯಾಗ ಏನು ನಡೆದೈತೆ ನೋಡ್ರಿ, ಇವ್ರ ತಾಟ್ನ್ಯಾಗ ಹೆಗ್ಗಣ ಬಿದ್ದೈತಿ, ಮಂದಿ ತಾಟ್ನ್ಯಾಗ ನೋಡ ನೋಡಾಕ್ ಹೊಂಟ್ರ ಇವ್ರು. ಇದು ಎಷ್ಟು ಸರಿ? ಇವ್ರದ್ದು ಏನೈತಿ ಇವ್ರ ಪಕ್ಷದ ವ್ಯವಸ್ಥೆ ಈ ರಾಜ್ಯದಲ್ಲಿ ಏನು ಮಾಡಿದ್ರು ಹಿಂದೆ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೆ ಈ ರಾಜ್ಯದಲ್ಲಿ ಏನು ಕೊಟ್ಟರು? ಯಾವ ಬೆಂಬಲ ಬೆಲೆ ಏನು ಕೊಟ್ರ? ಒಬ್ಬ ರೈತರಿಗಾದರೂ ಕಬ್ಬಲ ಬೆಂಬಲ ಬೆಲೆ ಕೊಟ್ರ? ಇವ್ರದೇ ಕೇಂದ್ರ ಸರ್ಕಾರ, ಇವ್ರದೇ ರಾಜ್ಯ ಸರ್ಕಾರ, ಡಬಲ್ ಇಂಜನ್. ಎಲ್ಲೈತಿ ಡಬಲ್ ಇಂಜನ್? ಡಬಲ್ ಇಂಜನ್ ಏನು ಮಾಡಿತು? ಯಾಕೆ ನೂರ ಮೂವತ್ತಾರು ಜನನ್ನ ನಿಚ್ಚಳ ಬಹುಮತ ಕೊಟ್ಟು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ರು ಈ ರಾಜ್ಯದ ಜನತೆ? ಇದು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಅವ್ರ ಪಕ್ಷದಾಗೇ ಇಲ್ಲ ಈಶ್ವರಪ್ಪ. ಇವ್ರು ಬಿ ಜೆ ಪಿಯವ್ರ ಮಾತೆತ್ತಿದ್ರೆ ಡಿ ಕೆ ಮುಖ್ಯಮಂತ್ರಿ ಆಗಲ್ಲ, ಇವ್ರು ಮುಖ್ಯಮಂತ್ರಿ ಆಗ್ತಾರೆ. ಯಾಕೆ ಬೇಕ್ರಿ ನಮ್ಮನೆ ವಿಚಾರ? ನಮ್ಮನೆ ಚಿಂತೆ ಮಾಡೋಕೆ ನಾವು ಅದೀವಿ, ಇಲ್ಲಿ ಪಕ್ಷದವ್ರು ಅದೀವಿ, ನಮ್ಮ ವರಿಷ್ಠರಿದ್ದಾರೆ, ಚಿಂತನೆ ಮಾಡಿ ಅದನ್ನ ಏನು ಸರಿಪಡಿಸ್ಬೇಕು ಮಾಡ್ತಾರೆ. ಇವರು ಊಟಕ್ಕೆ ಹೋದ ತಕ್ಷಣ ಹೊಟ್ಟೆ ಕಿಚ್ಕೊಡೋದು, ಒಂದಾಗ್ಬಿಟ್ರೆ ಹೊಟ್ಟೆ ಕಿಚ್ಕೊಡೋದು, ಇದನ್ನು ಹಚ್ಚುವಂಥ ಕೆಲಸ ಮಾಡ್ತಾ ಇರೋದೇ ಭಾರತೀಯ ಜನತಾ ಪಕ್ಷದವರು. ಇವರು ಇದನ್ನು ಜಗಳ ಹಚ್ಚಿ ಮೋಜ್ ನೋಡಬೇಕು ಅಂತ ಕೇಳ್ತಾ ಕಾಯ್ತಾ ಇದ್ದಾರೆ. ಅವ್ರಿಗೆ ನಾವು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ನೀವು ಇಪ್ಪತ್ತೆಂಟಲ್ಲ ಮೂವತ್ತ್ಮೂರವರೆಗೂ ಈ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ. ಇಲ್ಲಿ ಜನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಡೆದಂಥ ಜನ. ಈ ಧರ್ಮ ಆಧಾರಿತವಾಗಿ ಮಾತುಗಳು, ಮಾತೆತ್ತರೆ ಪಾಕಿಸ್ತಾನ, ಮಾತೆತ್ತರೆ ಅಲ್ಪಸಂಖ್ಯಾತರು, ಇದನ್ನ ಬಿಟ್ಟರೆ ಮಾತುಗಳೇನದಾವ ಇವ್ರ ಹತ್ರ? ಅಭಿವೃದ್ಧಿ ಏನು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು ಅನ್ನೋದನ್ನ ಸ್ಪಷ್ಟಪಡಿಸ್ಲಿ. ಇವ್ರ ತಾಕತ್ತು ದಮ್ಮಿದ್ರೆ ಹೋಗ್ಲಿಲ್ಲ. ಇಷ್ಟು ಜನ ಸಂಸದರು ಗೆಲ್ಸಿದ್ರಲ್ಲ ನಮ್ಮ ರಾಜ್ಯದಿಂದ ಜನ, ಈ ಸಂಸದರು ಏನು ಹೋಗಿ ಡೆಲ್ಲಿಗೆ ಹೋಗಿ ಪಾರ್ಲಿಮೆಂಟ್ ನಡೆದಿಲ್ಲ, ಒಬ್ಬನವ್ರು ಪ್ರಶ್ನೆ ಹಾಕಿ ಈ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು, ಮೆಕ್ಕೆ ಬೆಳೆಗಾರರಿಗೆ ತೊಂದರೆ ಆಗಿದೆ, ಅದಕ್ಕೆ M R F R P fix ಮಾಡಿ ಅನುದಾನ ಬಿಡುಗಡೆ ಮಾಡ್ರಿ ಅಂತ ಹೇಳ್ರಿ. ನಮ್ಗೆ ಕೊಡಬೇಕಾಗಿರೋ ಜಿ ಎಸ್ ಟಿ ದುಡ್ಡನ್ನು ಕೊಡಲಿ, ನಮಗೆ ಎಷ್ಟು ಪಾಲು ಸೇರಬೇಕಾಗಿದೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಆ ಅನುದಾನವನ್ನು ಕೊಡುವಂಥ ಕೆಲಸ ಮಾಡಲಿ ಪ್ರಧಾನಿಗಳು. ಯಾಕೆ ಮಾಡ್ತಾ ಇಲ್ಲ? ಇದು ತೋರಿಸ್ತಾ ಇರುವಂಥ ಅವ್ರಿಗೆ ಹೊಟ್ಟೆ ಕಿಚ್ಚು. ಸರ್ಕಾರ ಇಷ್ಟೊಂದು ಯಶಸ್ವಿಯಾಗಿ ಒಳ್ಳೆಯ ಆಡಳಿತವನ್ನು ಕೊಡ್ತಲ್ಲ ಎರಡೂವರೆ ವರ್ಷಗಳ ಕಾಲ ಅಂತ ತಡ್ಕೊಳಕ್ಕಾಗಲ್ಲ ಸಿದ್ದರಾಮಯ್ಯನವ್ರ ಮೇಲೆ ಬೀಳೋದು, ಅದನ್ನು ಡಿ ಕೆ ಅವ್ರಿಗೆ ಹಚ್ಚೋದು, ಹಚ್ಚಿ ಒಟ್ಟು ಜಗಳ ಮಾಡಿ ಏನಾರ ಮಾಡಿ ಇಬ್ಬರಿಗೆ ಜಗಳ ಹಚ್ಚಿ ಮೋಜ್ ನೋಡ್ಬೇಕಂತ ಕುಂತಾರ. ಅದು ಎಂದೊಂದು ಸಾಧ್ಯ ಇಲ್ಲ. ಮೂವತ್ತ್ಮೂರವರೆಗೂ ಈ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಈ ಸರ್ಕಾರ ಇವರ ಬಿ ಜೆ ಪಿ ಬರೋಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ.